ಹಲೋ ಎವ್ರಿವನ್, 19ನೇ ಪ್ರಶ್ನೆಯನ್ನ ನೋಡೋಣ. ವಸ್ತುಗಳ ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಸ್ವಭಾವಗಳಿಗೆ ಕಾರಣವಾದ ಅಯಾನುಗಳನ್ನು ಹೆಸರಿಸಿ. ಸೊ ಯಾವ ವಸ್ತುಗಳು, ಯಾವ ಅಯಾನುಗಳು ಆಮ್ಲೀಯ ಸ್ವಭಾವಕ್ಕೆ ಕಾರಣ ಅಂತ ಅಂದ್ರೆ, ಆಮ್ಲೀಯ ಸ್ವಭಾವಕ್ಕೆ ಕಾರಣವಾದ ಅಯಾನುಗಳು H+ ಅಯಾನುಗಳ ಕಾನ್ಸಂಟ್ರೇಷನ್, H+ ಅಯಾನುಗಳ ಸಂಖ್ಯೆ, ಪ್ರಮಾಣ, ಇದು ಆಮ್ಲೀಯ ಸ್ವಭಾವಕ್ಕೆ ಕಾರಣ ಆಗಿರುತ್ತೆ. ಅದೇ ಪ್ರತ್ಯಾಮ್ಲೀಯ ಸ್ವಭಾವಕ್ಕೆ ಕಾರಣ ಆಗೋದು OH- ಅಯಾನುಗಳಾಗಿರುತ್ತೆ. ಸೊ ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಸ್ವಭಾವಗಳಿಗೆ ಕಾರಣವಾದ ಅಯಾನುಗಳು H+ ಅಯಾನು ಮತ್ತು OH- ಅಯಾನುಗಳಾಗಿರುತ್ತೆ.